ವಕೀಲರ ಕಾಯಿದೆ ತಿದ್ದುಪಡಿ ಸೇರಿದಂತೆ ವಕೀಲರ ಹಲವು ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ವಕೀಲರ ಸಂಘದ ವತಿಯಿಂದ ವಕೀಲರು ಕಲಾಪ ಬಹಿಷ್ಕಾರ ಮಾಡಿ ಪ್ರತಿಭಟನೆ ಮಾಡಿದ ಘಟನೆ ಮಳವಳ್ಳಿ ಪಟ್ಟಣದಲ್ಲಿ ನಡೆಸಲಾಯಿತು. ವಕೀಲರ ಸಂಘದ ಅಧ್ಯಕ್ಷ ಸುಂದರ ನೇತೃತ್ವದಲ್ಲಿ ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ ಪ್ರತಿಭಟನೆ ನಡೆಸಿ ಬಳಿಕ ತಾಲೂಕು ಕಚೇರಿಗೆ ತೆರಳಿ ಮನವಿ ಪತ್ರ ಸಲ್ಲಿಸಲಾಯಿತು. ಈ ವೇಳೆ ವಕೀಲರ ಸಂಘದ ಅಧ್ಯಕ್ಷ ಸುಂದರ್ ಮಾತನಾಡಿ, ಸರ್ಕಾರ ವಕೀಲರ ಸಂರಕ್ಷಣೆ ಕಾಯ್ದೆ ಜಾರಿ ಮಾಡಿದ್ದರೂ ಕೂಡ ವಕೀಲರ ಪರಿಷತ್ತು ನೀಡಿದ ಕರಡು ಪ್ರತಿ ನೀಡಿದ್ದ ಕೆಲವು ಬೇಡಿಕೆಗಳನ್ನು ಕೈಬಿಟ್ಟಿದೆ. ಕರಡು ಪ್ರತಿಯನ್ನು ಯಥಾವತ್ತಾಗಿ ಜಾರಿ ಮಾಡಬೇಕು, ಜೊತೆಗೆ ವಕೀಲರ ಮೇಲೆ ನಡೆಯುವ ದೌರ್ಜನ್ಯ ಮಾಡುವವರ ವಿರುದ್ಧ ಕಠಿಣ ಶಿಕ್ಷೆಯಾಗಬೇಕು ಸೇರಿದಂತೆ ಹಲವು ಬೇಡಿಕೆ ಈಡೇರಿಸಬೇಕು ಎಂದರು. ನಮ್ಮ ವಕೀಲರ ಸಂಘದ ಜೊತೆಗೆ ರಾಜ್ಯವ್ಯಾಪ್ತಿ ಅಖಿಲ ಭಾರತ ವಕೀಲರ ಒಕ್ಕೂಟ ಸಹ ಪ್ರತಿಭಟನೆ ನಡೆಸುತ್ತಿದೆ ಎಂದರು. ಪ್ರತಿಭಟನೆಯಲ್ಲಿ ವಕೀಲರ ಸಂಘದ ಅಧ್ಯಕ್ಷ ಸುಂದರ್, ಉಪಾಧ್ಯಕ್ಷ ಮಲ್ಲಪ್ಪ, ಕಾರ್ಯದರ್ಶಿ ನಿತೇಶ್, ಹರ್ಷವರ್ಧನ್, ಚಂದ್ರಶೇಖರ್, ಮುತ್ತುರಾಜ್, ಭಾರತಿ, ರಾಣಿ, ಅಕ್ಷತಾ, ವಿಜಯಭಾಸ್ಕರ್, ನಾರಾಯಣಮೂರ್ತಿ, ಸತೀಶ್ ಸೇರಿದಂತೆ ಹಲವರು ಇದ್ದರು.
ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತಿನ ಕೆಲವೊಂದು ತೀರ್ಪುಗಳ ವಿರುದ್ಧ ಹಾಗೂ ನಮ್ಮ ವಕೀಲರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳನ್ನು ಖಂಡಿಸುತ್ತಾ ಹಾಗೂ ನಮ್ಮ ವಕೀಲರಿಗೆ ಬೇಕಾದಂಥ ವಕೀಲ ವೃತ್ತಿ ಮಾಡಲು ಬೇಕಾದಂಥ ಅವಶ್ಯಕತಾ ಬೇಡಿಕೆಗಳನ್ನು ಇಟ್ಕೊಂಡು ಇವತ್ತು ನಮ್ಮ ವಕೀಲರ ಸಂಘವು ಸರ್ಕಾರದ ವಿರುದ್ಧ ಮನವಿಯನ್ನು ಕೊಡ್ತಾ, ನಮ್ಮ ಮನವಿಯನ್ನು ಅವರು ಸ್ವೀಕರಿಸಿ ನಮ್ಮ ಬೇಡಿಕೆ ಏನಿದೆ ಈಡೇರಿಸಬೇಕು ಅಂತೇಳಿ ನಮ್ಮ ಸಂಘದ ವತಿಯಿಂದ ಇವತ್ತು ನಾವು ಪ್ರತಿಭಟನೆ ಮಾಡ್ತಿದ್ದೇವೆ. ಕಾರಣ ಇಷ್ಟೇ, ಸರ್ಕಾರದ ವತಿಯಿಂದ ನಮಗೆ ವಕೀಲರ ಸಂರಕ್ಷಣಾ ಕಾಯ್ದೆ ಜಾರಿಗೆ ಬಂದಿದ್ರೂ ಕೂಡ ಅದು ಯಾವುದೇ ರೀತಿಯ ಪರಿಣಾಮಕಾರಿಯಾಗಿ ಬೀರದ ತಾತ್ಕಾಲಿಕವಾಗಿ ಸಮಂಜಸಕವಾಗಿ ಒಂದು ಕಾಯ್ದೆಯನ್ನು ಜಾರಿಗೊಳಿಸಿದ್ದಾರೆ. ಆ ಕಾಯ್ದೆಯಲ್ಲಿ ಅನ್ಯಾಯಕ್ಕೊಳಗಾದ ವ್ಯಕ್ತಿಗೆ ಸರಿಯಾದ ಪನಿಷ್ಮೆಂಟ್ ಮಾಡ್ತಕ್ಕಂಥ ಯಾವುದೇ ರೀತಿಯಾದಂಥ ಸೆಕ್ಷನ್ಗಳಿರೋದಿಲ್ಲ. ನಮ್ಮ ವಕೀಲರ ಪರಿಷತ್ತು ಒಂದು ಮನವಿಯನ್ನು ಕರಡು ಕಾಯ್ದೆಯನ್ನು ತಯಾರು ಮಾಡಿಕೊಟ್ಟಿತ್ತು. ಯಥಾವತ್ತಾಗಿ ಅದು ಜಾರಿ ಮಾಡಲಿಲ್ಲ. ಅದನ್ನು ಜಾರಿ ಮಾಡಬೇಕು. ಏನು ನಮ್ಮ ವಕೀಲರ ಪರಿಷತ್ತು ಕೊಟ್ಟಿದ್ದು ಅದನ್ನು ಕರಡು ಪ್ರತಿಯನ್ನು ವಕೀಲರ ಸಂರಕ್ಷಣಾ ಕಾಯ್ದೆಯಲ್ಲಿ ಯಥಾವತ್ತಾಗಿ ಜಾರಿ ಮಾಡಬೇಕು. ಮತ್ತು ಹಾಗೆಯೇ ನಮ್ಮ ವಕೀಲರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳನ್ನ ನಿಲ್ಲುವಂತೆ ಸರ್ಕಾರ ನಮಗೆ ರಕ್ಷಣೆಯನ್ನು ನೀಡಬೇಕು. ಹಾಗೆಯೇ ಏನು ಈ ಹಿಂದೆ ವಕೀಲರ ಸಂಘಕ್ಕೆ ಪ್ರತಿ ವರ್ಷ 40,000 ರೂಪಾಯಿಗಳನ್ನು ಕೊಡ್ತಾಯಿದ್ರು. ಅದು 8 ವರ್ಷದಿಂದ ಅದು ಸಂಘಕ್ಕೆ 40,000 ಕೊಡ್ತಕ್ಕಂಥದ್ದನ್ನು ನಿಲ್ಲಿಸಿದ್ದಾರೆ.
ಮತ್ತು ಎಲ್ಲ ರಾಜ್ಯಾದ್ಯಂತ ಸಂಘಗಳಿಗೂ ಕೂಡ ಅದನ್ನು ನಿಲ್ಲಿಸಿದ್ದಾರೆ. ಮತ್ತು ಹಾಗೆಯೇ ಜೂನಿಯರ್ ವಕೀಲರುಗಳಿಗೆ ಬರೀ 2,000ವನ್ನು ಕೊಡ್ತಿದ್ದಾರೆ. ಅದು ಕೂಡ ಸರಿಯಾಗಿ ತಿಂಗಳಿಗೆ ತಲುಪ್ತಾ ಇಲ್ಲ. ಗ್ರಾಮೀಣ ಪ್ರದೇಶದಿಂದ ವೃತ್ತಿಯನ್ನು ಮಾಡ್ತಕ್ಕಂಥ ಬರ್ತಕ್ಕಂಥ ವಕೀಲರಾಗ್ಬೋದು ಅಥವಾ ಪಟ್ಟಣ ಪ್ರದೇಶದಿಂದ ವೃತ್ತಿ ಮಾಡ್ತಕ್ಕಂಥ ವಕೀಲರಾಗ್ಬೋದು, ಅವ್ರಿಗೆ ತಿಂಗಳಿಗೆ 10,000 ರೂಪಾಯಿಗಳನ್ನು ಹೊಸ ಜೂನಿಯರ್ಗಳಿಗೆ ನೀಡಬೇಕು ಅಂತ ಒಂದು ಮನವಿ. ಮತ್ತು ಹಾಗೆಯೇ ಜಿಲ್ಲಾ ಮಟ್ಟದಲ್ಲಿ ಇರ್ತಕ್ಕಂಥ ವಕೀಲರ ಸಂಘಗಳಿಗೆ ತಿಂಗಳಿಗೆ ವರ್ಷಕ್ಕೆ 10 ಲಕ್ಷ ರೂಪಾಯಿಗಳನ್ನು ಮತ್ತು ತಾಲೂಕು ಮಟ್ಟದಲ್ಲಿ ಇರ್ತಕ್ಕಂಥ ವಕೀಲ ಸಂಘಗಳಿಗೆ 5 ಲಕ್ಷ ರೂಪಾಯಿಗಳನ್ನು ನೀಡಬೇಕು ಸರ್ಕಾರ. ಮತ್ತು AC DC ನ್ಯಾಯಾಲಯಗಳಲ್ಲಿ ನಡೆಯುವ ಕಂದಾಯ ಪ್ರಕರಣಗಳಲ್ಲಿ ರಾಜಕೀಯ ಒತ್ತಡಗಳು ಮತ್ತು ಉಳ್ಳವರ ಪಾಲಾಗಿ ನಡೀತಾ ಇದೆ. ದಯಮಾಡಿ ಅವುಗಳನ್ನು ಪರಿಗಣಿಸಿ ಅಂಥ ಪ್ರಕರಣಗಳಿಗೆ ಸಂಬಂಧಿಸಿದಂಥ ಅವರ ವಿರುದ್ಧ ಕ್ರಮವನ್ನು ಜರುಗಿಸಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀವಿ. ಮತ್ತು ಅದಕ್ಕೆ ನಿವೃತ್ತ ನ್ಯಾಯಾಧೀಶರನ್ನ ನೇಮಕ ಮಾಡಬೇಕು. ಮತ್ತು ರಾಜ್ಯ ಮತ್ತು ಕರ್ನಾಟಕ ಸರ್ಕಾರವು ಕಡ್ಡಾಯವಾಗಿ ನಮ್ಮ ವಕೀಲರಿಗೆ ಜೀವ ವಿಮೆಯನ್ನು ಸಹ ಕೊಡಬೇಕು. ಯಾಕೆಂದರೆ ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡ್ತಕ್ಕಂಥ ಹೆಚ್ಚಿನ ಜವಾಬ್ದಾರಿ ನಮ್ಮ ವಕೀಲರದಾಗಿರ್ತದೆ. ಅವರು ಇಡೀ ಕುಟುಂಬವನ್ನೇ ಮನೆಯಲ್ಲಿ ಬಿಟ್ಟು ಕಕ್ಷಿದಾರರಿಗಾಗಿ, ಸಾರ್ವಜನಿಕರಿಗಾಗಿ ಕಾನೂನನ್ನು ಕಾಪಾಡುವ ಸುವ್ಯವಸ್ಥೆಯಲ್ಲಿ ಅತಿ ಹೆಚ್ಚು ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ತೊಂದರೆ ಆದಂಥ ಸಂದರ್ಭದಲ್ಲಿ ಜೀವ ವಿಮೆ ಅತ್ಯವಶ್ಯಕವಾಗಿರ್ತದೆ. ಅದರಿಂದ ಅವರಿಗೆ ಜೀವ ವಿಮೆಯನ್ನು ಕೂಡ ಸರ್ಕಾರ ಭರಿಸಬೇಕು. ಮತ್ತು ವೈದ್ಯಕೀಯ ಸೌಲಭ್ಯವನ್ನು ಕೂಡ ಪ್ರಕರಣದಲ್ಲಂತ ಸಿಲುಕಿದ್ದೇ ಆಗಲಿ, ತೊಂದರೆ ಆದಂಥ ಸಂದರ್ಭದಲ್ಲಿ ನಮಗೆ ವೈದ್ಯಕೀಯ ಸೌಲಭ್ಯವನ್ನು ಕೂಡ ಅವರು ಕೊಡಬೇಕು ಅಂತೇಳಿ ಇನ್ನೂ ಈ ಥರ ಹಲವು ಬೇಡಿಕೆಗಳನ್ನು ಇಟ್ಕೊಂಡು ನಾವು ಇವತ್ತು ಪ್ರತಿಭಟನೆ ಮಾಡ್ತಿದ್ದೀವಿ. ಇದನ್ನು ಮಾನ್ಯ ತಹಸೀಲ್ದಾರ್ ಮತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಯವರಿಗೆ ಈ ಮನವಿಯನ್ನು ತಲುಪಿಸಿ ನಮ್ಮ ಬೇಡಿಕೆ ಏನಿದೆಯೋ ಅದನ್ನು ಈಡೇರಿಸಬೇಕು ಅಂತ ಹೇಳಿ ನಮ್ಮ ವಕೀಲ ಸಂಘ ಈ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ವಕೀಲ ಸಂಘದ ಜೊತೆಗೆ ನಮ್ಮ ಅಖಿಲ ಭಾರತ.